ಅರಿದಿರೇ ಜಯ ವಿಜಯ ದಿಗ ಸನಕ ಸಾದಿಗಳ ಮರುಶಾಪದಿದರುಳು ಅವನ ನೆರವಾಹುದನು ಹರಿಯ ಪದ ಸರಸಿ ಕಟಿಯೇ ಎರಗಿರಲಿ ಬೇಡರ ಅಭಿಮತವ ಅರಿದಿರೇ ಜಯ ವಿಜಯರೇ.
ಜಯ ವಿಜಯರೇ. ನೋಡಿ, ಪ್ರಯತ್ನಿಸಿದರೆ ಫಲ ತನ್ನಿಂದ ತಾನಾಗಿ ಒದಗಿ ಬರುತ್ತದೆ.
ಹೌದು.
ಅವರ ಮುಂಭಾಗದಲ್ಲಿ ನಿಮಗಾಗಿ ಯಾಚಿಸಿದಾಗ ಮತ್ತೆ ಅವರಿಗೆ ಅರಿವಾಯಿತು, ನಾವು ಶಪಿಸಬೇಕಾದವರಲ್ಲ. ಆದರೂ ಈ ತೆರನಾಗಿ ಯಾಕೆ ಆಡಿದ್ರು? ಪಕ್ಕನೆ ಮೇಲಿಂದ ಮೇಲಿಂದ ಈ ಪ್ರಕರಣವನ್ನು ಗಮನಿಸಿದಾಗ ಸನಕ ಸನಂದನಾದಿಗಳು ದಾರಿ ತಪ್ಪಿದ್ರ, ಸರಿದಾರಿಯಲ್ಲಿ ಹೋಗಬೇಕಾದವರು ಯಾಕೆ ಇಂದಿಗಾಗುವಾಗ ದಿಕ್ಕು ಬದಲಿಸಿದ್ರು? ಈ ಪ್ರಶ್ನೆ ಉದ್ಭವ ಆಗುತ್ತದೆ.
ಖಂಡಿತ ದೇವರು.
ಆದರೆ ಅದನ್ನು ಸರಿಯಾಗಿ ನಾವು ತುಲನಾತ್ಮಕವಾಗಿ ವಿಮರ್ಶೆ ಮಾಡಿದಾಗ ಅದಕ್ಕೆ ಸಮರ್ಪಕವಾದ ಉತ್ತರ ದೊರಕುತ್ತದೆ.
ಏನು ದೇವ್ರೆ?
ಸನಕ ಸನಂದನಾದಿಗಳು ದಾರಿ ತಪ್ಪಿದ್ದಲ್ಲ, ತಪ್ಪು ದಾರಿಯಲ್ಲಿ ಸಾಗಬೇಕಾದವರನ್ನು ಸರಿದಾರಿಗೆ ತರುವುದಕ್ಕಾಗಿ ಅವರು ದಾರಿ ಬದಲಿಸಿದ್ದು.
ಭೂಲೋಕದಲ್ಲಿ ಕೂಳರಾಗಿ ಜನಿಸಿ ಹೀಗೆ ನಿಮ್ಮನ್ನವರು ಶಪಿಸಿದ್ರು. ಪರಿಮಾರ್ಜನೆ ಹಾದಿಯನ್ನು ಅವರೇ ಕೊಟ್ಟಿದ್ದಾರೆ. ಇದೀಗ ನಿಮಗೆ ಎರಡು ಅವಕಾಶಗಳು ನಿಮ್ಮ ಮುಂದಿದೆ. ಈ ಆಯ್ಕೆ ನಿಮಗೆ ಬಿಟ್ಟದ್ದು. ಒಂದು 7 ಜನ್ಮ, ಮತ್ತೊಂದು 3 ಜನ್ಮ. ಅದರಲ್ಲಿಯೂ 7 ಜನ್ಮ ಹೇಗೆ ಕೇಳಿದ್ರೆ, ನಿತ್ಯ ಹರಿಭಕ್ತರಾಗಿದ್ದುಕೊಂಡು ಭಜನೆ ಸತ್ಸಂಗದಲ್ಲಿ ನಿಮ್ಮನ್ನು ತೊಡಗಿಸಿಕೊಂಡು 7 ಜನ್ಮವನ್ನು ಕಳೆದಾದ ಮೇಲೆ ಮತ್ತೆ ಪರಮಪಾವನವಾದ ವೈಕುಂಠ ಲೋಕವನ್ನು ಸೇರುವುದು, ಹೌದು, ಇದೊಂದು ಅವಕಾಶ.
ಸಾತ್ವಿಕಮಯವಾದ ಜೀವನ.
ಮತ್ತೊಂದು ತ್ರಿಜನ್ಮ, ಬೇಡದ್ದು ಮಾಡಿ ಅನ್ಯಾಯ ಅನಾಚಾರಗಳಿಂದ ನೋಡಿಕೊಂಡು ಲೋಕ ಕಂಟಕರಾಗಿ ದುಷ್ಟರಾಗಿ ದೌಷ್ಟ್ಯತನವನ್ನು ತೋರಿಸುತ್ತ ಅಲ್ಲಿದ್ದು ನನ್ನಿಂದಲೇ ಹತರಾಗಿ ಮತ್ತೆ ಈ ಪುಣ್ಯಕ್ಷೇತ್ರವನ್ನು ಸೇರುವುದಕ್ಕೆ ಅವಕಾಶ ಉಂಟು. ನಿಮಗೆ 7 ಜನ್ಮಾದಿತ ತ್ರಿಜನ್ಮಾದಿತ.
ಏಳು ಜನ್ಮವ ಕಳೆ ಕಾಲವಿಷ್ಟಹುದು ಬಲು ಕೂಳ ವೃತ್ತಿಯನೆ ಅನುಸರಿಸಿ ಮೂಲೋಕಗಳನ್ನೆಲ್ಲ ಗೋಳಿ ಗುಟ್ಟಿಸಿ ಬಗೆಯು ತಾಳಿ ಜನ್ಮತ್ರಯಗಳಿರವು. ಏಳು ಜನ್ಮವ ಕಳೆ ಕಾಲ ವಿಷ್ಟಹುದು ದೇವ ದೇವ.
ಮೊದಲಾಗಿ ಚರಣದ್ವಯಗಳಿಗೆ ಹಿರಣ್ಯಾಕ್ಷ ಮಾಡುವಂತಹ ಪ್ರಣಾಮಗಳು. ಅನತಿ ದೂರದಲ್ಲಿಯೇ ನಾನಿದ್ದವ. ಒಂದು ಕ್ಷಣದಲ್ಲಿ ನನ್ನ ಕರ್ಣಗಳೇ ಕಂಪಿಸುವ ತೆರದಲ್ಲಿ ನನ್ನನ್ನು ಇತ್ತ ಕಡೆಗೆ ಬರಸೆಳೆದವರು. ಕರೆದು ಗೊತ್ತಾದ್ರೆ ಕಾರಣ ಏನಾದ್ರೂ ಇರಬಹುದು. ಅದೇನೇ ಇರಲಿ, ಬಂದ ತಕ್ಷಣದಲ್ಲಿ ಮುಖವನ್ನು ನೋಡ್ತೇನೆ. ಏನೋ ಒಂದು ವಿಚಾರವನ್ನು ಅರುಹಬೇಕನ್ನುವಂತಹ ನಿರೀಕ್ಷೆಯಲ್ಲೇ ಇದ್ದಲ್ಲೇ ತೊಡಗುತ್ತದೆ. ಅಮ್ಮ, ಯಾಕಮ್ಮ ಕರೆದೆ? ನನ್ನಿಂದ ಏನಾಗಬೇಕು ಹೇಳಮ್ಮ, ಹೇಳು. ಏನಮ್ಮ?
ಓಡೋಡಿಕೊಂಡು ಬಂದೆ ಮಗನೇ, ಸಂತೋಷವಾಯಿತು.
ಸರಿ,
ಆದ್ರೆ ಒಂದು ವಿಚಾರ, ನಿನ್ನನ್ನು ಬಹಳಷ್ಟು ಹುಡುಕಿದೆ ನಾನು.
ಏನು? ನೀನು ಅರಿಯದೇ ಹೋದೆಯೋ? ನಮ್ಮ ದಿನನಿತ್ಯದ ಕೆಲಸ ಏನನ್ನುವ ಹಾಗೆ ನಿನಗೂ ಗೊತ್ತಿದೆ ತಾನೆ. ಆಟವಾಡುವುದು ಬಿಟ್ರೆ ಬೇರೇನೂ ಇಲ್ಲ. ಇದೇ ಕಾಡದಾರಿಯಲ್ಲಿ ಸಂಚರಿಸುತ್ತಿರುವಂತಹ ಕಾಲಕ್ಕೆ ದೂರದಿಂದಲೇ ಹೊಗೆ ಕೇಳ್ತಿತ್ತು, ಹೊಗೆ ಬರ್ತಿತ್ತು.
ಹೊಗೆಯ? ಹಾ ಹಾ ಹಾ
ಆ ಹೊಗೆ ಬರ್ಬೇಕು ಅಂತಾದ್ರೆ ಬೆಂಕಿ ಹಚ್ಚಿದವರು ಯಾರನ್ನು ಹಾಗೆ ಕಾನೂನದ ಮಧ್ಯವನ್ನು ಸೇರಿದೆ ಅಂತಾದ್ರೆ ಅಮ್ಮ ನೋಡುವುದೆಂತದ್ದಮ್ಮ, ಸುತ್ತಲೂ ಕುಳಿತಿದ್ದಾರೆ.
ಹಾ ಹಾ. ಏನು ಏನು? ಯಾರು?
ಯಾರು ಅಂತ ಯಾರಿಗೆ ಗೊತ್ತು?
ಹಾ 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 ಹಾ
ಗಡ್ಡ ಬಿಟ್ಟವರು ಮನಮಠ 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 ಅಂತ ಹೇಳ್ತಾರೆ.
ಹಾ ಹಾ ಹಾ
ಮತ್ತೆ ಬೆಂಕಿ ಹಾಕಿ ಅಮ್ಮ ನೋಡ್ಬೇಕಾದನ್ನೆಲ್ಲ ಹಾಲು, ಬೆಣ್ಣೆ, ಮೊಸರು, ತುಪ್ಪ ಇವುಗಳನ್ನೆಲ್ಲ ಬೆಂಕಿಗೆ ಹಾಕುತ್ತಾರೆ.
ಹಾ ಹಾ. ಓಹೋ.
ನನಗೆ ಆಸೆ ಆಗುದು.
ಹಾ
ಹಸುವೆಯನ್ನು ತಡೆಯುವುದಕ್ಕೆ ಮೊದಲೇ ಆಗಲಿಲ್ಲ.
ಹಾ
ಹಸುವೆಗೆ ದಾರಿ ಯಾವುದು ಅಂತ ನಾನು ಆಲೋಚನೆ ಮಾಡಿಕೊಂಡು ಹೋಗುವಂತಹ ಕಾಲಕ್ಕೆ ನಾವು ಯಾವುದನ್ನು ತಿನ್ನಬೇಕು ಅದನ್ನೆಲ್ಲ ಬೆಂಕಿಗೆ ಹಾಕ್ತಾರೆ ಅಂತ ಆದ್ರೆ ಅಷ್ಟು ಸುಲಭದಲ್ಲಿ ಬಿಡ್ತೇನೋ?
ಹಾ ಹ್ಮ್ ಹಾ. ಏನ್ ಮಾಡಿದೆ?
ಹೋಗಿ ಕೇಳಿದೆ, ನೀವು ಯಾವುದನ್ನೆಲ್ಲ ಹಾಕ್ತೀರಿ ಅದೆಲ್ಲ ನನಗೆ ಕೊಡಬೇಕು.
ಹಾ ಹಾ. ಹೌದಾ?
ಹೌದು, ಸುಲಭದಲ್ಲಿ ಹೇಳಿದೆ, ಆಗುದಿಲ್ಲ ಅನ್ನುವ ಹಾಗೆ ಹೇಳಿದ್ರು.
ಆಮೇಲೆ? ಹಾ ಹಾ ಹಾ.
ಹಾಗೆ ಹೇಳಿದ ಅವರನ್ನು ಬಿಡುವುದಕ್ಕೆ ಸಾಧ್ಯ ಉಂಟೆ?
ಏನ್ ಮಾಡಿದೆ?
ಅವರ ಗಂಟವನ್ನ ಹಿಡಿದೊಳಗೆ ತಲೆ ಕತ್ತರಿಸಿದೆ. ರುಂಡ ಬೇರೆ ಮುಂಡ ಬೇರೆ.
ಹೌದೇ?
ಅಮ್ಮ, ಮೊದಲಾಗಿ ಇಳಿತಿತ್ತು ರಕ್ತ, ಅಲ್ಲಿಗೆ ಬಾಯಿ ಕೊಟ್ಟೆ, ಘಟ ಘಟ ಕುಡಿದೆ.
ಏನು?
ಅಲ್ಲಿಗೆ ಮುಗಿಲಿಲ್ಲ.
ಮತ್ತೆ?
ಹತ್ತಿರದಲ್ಲಿ ನೋಡ್ತೇನೆ
ಹಾ.
ಹೆಣ್ಮಕ್ಕಳು.
ಹೆಣ್ಣು ಮಕ್ಕಳು?
ಹೌದು, ಈಗ ಮಾಂಗಲ್ಯತೆ ಹೆಂಗಸರು ಅಂತ ಹೇಳುದು.
ಹಾ ಹಾ. ಹಾ, ಮಾಂಗಲ್ಯದವರು ಹೆಂಗಸರೇ.
ಹೌದು, ಅವರ ಹೊಟ್ಟೆ ಎಷ್ಟು ದೊಡ್ಡದುಂಟು ಗೊತ್ತುಂಟು?
ಹೌದು. ಹಾ ಹಾ
ಬಹುಶಃ ಹೀಗೂ ಆಗಿರಬಹುದು. ಅವರು ತಿಂದು ಹೆಚ್ಚಾದ್ದನ್ನೆಲ್ಲ ಬೆಂಕಿಗೆ ಹಾಕುದು ಕಾಣುತ್ತದೆ.
ಹಾ ಹಾ ಹಾ.
ಇಷ್ಟು ದೊಡ್ಡ ಹೊಟ್ಟೆ
ಹೆಂಗಸರಿಗೆ? ಹಾ ಹಾ ಹಾ.
ನಡೆಯುವ ಕ್ರಮ ಹೇಗೆ?
ಹೇಗೆ?
ಅಮ್ಮ, ನಿನ್ನ ಹೊಟ್ಟೆ ನೋಡು, ತಿನ್ನದೆಷ್ಟು ಸಮಯ ಆಯ್ತು ನೀನು?
ಏನು? ಏನು? ಯಾಕೆ?
ಆದ್ರೆ ಅವರು ಹಾಗಲ್ಲ.
ಹಾ.
ನನ್ನ ಅಮ್ಮನೇ ಇಲ್ಲದ ಹೊಟ್ಟೆ ಅವರಿಗೆ ಯಾಕೆ ಅನ್ನೋ ಹಾಗೆ ಆಲೋಚನೆ ಮಾಡಿ ಉದರಕ್ಕೆ ಮೆಟ್ಟಿದೆ.
ಮಾಡಿ
ಇಷ್ಟು ದೊಡ್ಡ ಮುದ್ದೆ ಕೆಳಗೆ ಬಿಟ್ಟದ್ದು, ಅದನ್ನು ಹಾಗೆ ಬಿಡ್ಲಿಲ್ಲ, ഞಮ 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 ಮೆದ್ದೆ.
ಹೌದಾ? ಹಾ ಹಾ. ಮತ್ತೆ? ಹಾ
ಅಷ್ಟೇ ಯಾಕೆ, ಅವರಲ್ಲಿ ಮನಸ್ಸು ಇಚ್ಛೆ ವ್ಯವಹರಿಸಿಕೊಂಡು ಬಂದವ ನಾನು.
ಹಾ. ಹೌದೇ?
ನನ್ನ ಆಟದ ಕ್ರಮ ಹೀಗಮ್ಮ, ಉಲ್ಲಾಸದಲ್ಲಿದ್ದೇನೆ, ಸದ್ಯದ ಹಸಿವೆಲ್ಲ ದೂರ ಆಗಿದೆ, ಇಲ್ಲಿ ಯಾವ ಸಮಸ್ಯೆ ಇಲ್ಲ.
ಹಾ. ಹೌದಾ? ಹಾ.
ಸಮಸ್ಯೆ
ಒಪ್ಪಣೆ ಸಮಸ್ಯೆ ಇಲ್ಲ. ಹೌದು, ಒಂದು ಒಳ್ಳೆ ಕಾರ್ಯ ಮಾಡಿ ಬಂದಿದ್ಯಲ್ಲ, ಅಮ್ಮನಿಂದ ಏನಾದರೂ ಬಹುಮಾನ ಬೇಡ ನಿನಗೆ?
ಘನಕಾರಿ ಅದು.
ಸ್ವಲ್ಪ ಆಚೆ ತಿರುಗು, ಕೊಡ್ತೇನೆ ಬಹುಮಾನ ನಿನಗೆ.
ಬಹುಮಾನ ಕೊಡ್ತೀವಿ ಬಹುಮಾನ. ಪಾಪ ಅಮ್ಮನಿಗೆ ಬಹುಮಾನ ಕೊಡ್ಬೇಕು ಅಂತ. ಅಯ್ಯೋ,
ಇಲ್ಲಿ ಮುಂದೆ ಬಾ.
ಹೊಡಿದಾದ್ರೆ ಬರುದಿಲ್ಲ.
ಹೊಡೆಯುವುದಲ್ಲ, ನಿನ್ನನ್ನುಂಟಲ್ಲ, ಇವತ್ತು ಬಂದು ನೀನು ಏನ್ ಮಾಡ್ತೇನೆ ನನಗೆ ಗೊತ್ತಿಲ್ಲ ಈಗ.
ಅಮ್ಮ, ನಾನು ಒಳ್ಳೆಯ ಕೆಲಸ ಮಾಡಿ ಬಂದಂತ ನೀನೇ ಹೇಳಿದಲ್ವ?
ನಿಂತಲ್ಲಿ
ಬಹುಮಾನ ಕೊಡ್ತೇನೆ ಅಂತ ಹೇಳಿದ ಬಹುಮಾನ ನನಗೆ ಕೊಟ್ಟದ್ದು ಹೊಡಿತೀಯಲ್ಲಮ್ಮ ನನಗೆ.
ಏನು ಮಾಡಿ ಬಾಯಿ ಮುಚ್ಚು ಅಂತ ಹೇಳ್ತಾ ಇದ್ದೇನೆ. ಕೆಟ್ಟ ಕೆಲಸಗಳನ್ನು ಮಾಡಿ ಬಂದು ದೊಡ್ಡ ಸಾಧನೆ ಮಾಡಿದ್ದೇನೆ ಎನ್ನುವುದಾಗಿ ಅಮ್ಮನ ಎದುರು ಹೇಳ್ತಾ ಇದೆಯಲ್ಲ, ಇದು ಕೆಟ್ಟ ಕೆಲಸ ಅಲ್ವೇನು?
ಈಗ ಯಾವುದಮ್ಮ ಕೆಟ್ಟ ಕೆಲಸ? ಈಗ ನನಗೆ ಹಸಿವೆ ಆದ್ದಕ್ಕೆಲ್ಲ ತಿಂದದ್ದು ನಾನು, ಅದು ಕೆಟ್ಟ ಕೆಲಸವಾ?
ಅದು ಬ್ರಾಹ್ಮಣರು ಯಾಕೆ ಹಾಗೆ ಮಾಡ್ತಾ ಇದ್ದಾರೆ? ಯಜ್ಞ ಯಾಗಾದಿಗಳು ಮಾಡುವಾಗ ಅದು ಸುರಿಬೇಕಾಗ್ತದೆ, ಲೋಕ ಕಲ್ಯಾಣಕ್ಕಾಗಿ ಮಾಡುವುದು.
ಹಾಗಾದ್ರೆ ಅಲ್ಲಿ ಕುಡ್ತದೆಲ್ಲ ಬ್ರಾಹ್ಮಣರ?
ಮತ್ತಾರು?
ಓ ಹಾಗೆ ಅಲ್ವಾ?
ಮತ್ತೇನ್ ಹೇಳ್ತೀನಿ ನೀನು?
ಉದರವನ್ನ ಬಾಗಿದೆ ಹಂಗಸರ.
ಹೆಣ್ಣು ಮಕ್ಕಳು ಹೆಂಗಸರ ಹೊಟ್ಟೆ ದೊಡ್ಡದಿತ್ತಲ್ವಾ?
ಹೌದು, ಇಷ್ಟು ದೊಡ್ಡಮ್ಮ
ನಿನ್ನ ಮನೆಗೆ ಇರ್ಲಿಲ್ಲ.
ನಿನ್ನ, ಅಯ್ಯೋ ಅಮ್ಮ, ನಿನ್ನ ಹೊಟ್ಟೆಯಲ್ಲಿಂಟು ಅವರ ಹೊಟ್ಟೆಯಲ್ಲಿಂಟು ಇಷ್ಟು ದೊಡ್ಡದು ಅಂತ.
ನೀನು ಹುಟ್ಟುವ ಪೂರ್ವದಲ್ಲಿ ನನ್ನ ಹೊಟ್ಟೆಯು ಹಾಗೆ ಇತ್ತು, ಗೊತ್ತುಂಟ ನಿನಗೆ?
ನಿನ್ನದು ದೊಡ್ಡದಿತ್ತ, ಮತ್ತೆ ಹೇಗೆ ಒಳಗುದ್ದದು?
ಹಾ, ನೀನು ಹುಟ್ಟಿದಲ್ಲ ಆದ ನಂತರ.
ಈಗ ನಾನು ಹುಟ್ಟಿದ ನಂತರ ನೀನು ಹೊಟ್ಟೆಗೆ ಏನು ತಿನ್ನದೆ ಕೂತದ್ದು ಅಣ್ಣ?
ಯಾಕೆ ನೀನು ಹುಟ್ಟಿದ ಮೇಲೆ ಹಾಗೆ ಆಗುದು? ನಿನಗೆ ಅದ್ರಲ್ಲಿ ಹೇಳಿ ಅರ್ಥ ಆಗುದಿಲ್ಲ. ಹಾ ಮಗನೇ, ಯಾಕೆ ಇಂಥ ಕೆಲಸವನ್ನು ಮಾಡ್ತಾ ಇದ್ದೀರಿ ನೀವೆಲ್ಲ?
ಬಾ, ಏನಾಯ್ತಮ್ಮ ಈಗ?
ಕಂದ, ತಪ್ಪೆ ಹೆತ್ತ ತಾಯಿ ತಂದೆಯವರ ಕೀರ್ತಿಯನ್ನು ಉಳಿಸಬೇಕಂತಾದ್ರೆ, ಲೋಕದಲ್ಲಿ ಕೀರ್ತಿವಂತರಾಗಿ ಬಾಳ್ಬೇಕು ಅಂತ ಆದ್ರೆ ಒಳ್ಳೆಯ ಕಾರ್ಯವನ್ನೇ ಮಾಡಬೇಕು ಮಕ್ಕಳೇ.
ಬರ್ಬೇಕಂತಾರೆ. ಈಗ ಕಾರ್ಯದಲ್ಲಿ ಒಳ್ಳೆಯ ಕಾರ್ಯ ಉಂಟಾ?
ಹೌದು. ಹಾ, ಇದೆಲ್ಲ ಕೆಟ್ಟ ಕಾರ್ಯ ಅಂತ ಹೇಳುದು ನಾನೀಗ ನೀವು ಮಾಡಿದ್ದು.
ಹಾಗಿದ್ರೆ ಇದುವರೆಗೆಲ್ಲ ಹಾಳೆ ಮಾಡಿದ್ದ ನಾನು, ನನಗೇನು ಗೊತ್ತು?
ಹಾ, ಮತ್ತೆ ಎಂತದ್ದು?
ಉಳಿದವರಿಗೆ ಹಿತ ಕಂಡದ್ದಲ್ಲ ಅಂತ ನನಗೆ ಹಿತ ಆಗುದು ಅಂತ.
ಹೌದಾ? ಆದ್ರಿಂದ ಹೇಳ್ತಾ ಇದ್ದೇನೆ, ಇಂಥ ಕೆಲಸ ಇನ್ನು ಮುಂದೆ ನೀವು ಮಾಡಬಾರ್ದು ಕಂದ.
ಅಲ್ಲ, ಮತ್ತೆ ನೀನು ಹಾಗೆ ಹೇಳಿದಲ್ಲ ಕಾಡಿಗೆ ಹೋಗ್ಬೇಕು ಅಂತ ಹೇಳಿದ್ರೆ ನಿನ್ನನ್ನು ಅರಕ್ಷಣ ಬಿಟ್ಟಿರುವುದಕ್ಕೆ ಆಗುದಿಲ್ಲ ನನಗೆ.
ನೀನು ಹೆಚ್ಚಾಗಿದೆ ಕೇಳಿದೆ ನಾನು, ನನಗೂ ಆಗುದಿಲ್ಲ. ಆದ್ರೆ ನಮಗೆ ಆ ಸೌಲಭ್ಯ ಸಿಗಬೇಕಾದ್ರೆ ನಾವು ಕಷ್ಟಪಡಲೇಬೇಕು ಮಗನೇ.
ಕಷ್ಟಪಡಬೇಕಾ?
ಹೌದು.
ಕಾಡಿನಲ್ಲಿ ಕಷ್ಟ. ಹೇಗೆ ಕಷ್ಟ?
ಆ ಬ್ರಹ್ಮದೇವರನ್ನು ಕುರಿತು ತಪಸ್ಸನ್ನು ಆಚರಿಸಬೇಕು ನೀನು.
ತಪಸ್ಸನ್ನು ಆಚರಿಸಬೇಕು.
ಹೌದು, ಆಚರಿಸಿ ಅವರಿಂದಾಗಿ ನಿನಗೆ ಬೇಕು ಬೇಕಾದಂತ ವರಗಳನ್ನು ಪಡೆಯಬೇಕು.
ಆಚರಿಸಿ
ಅದರಿಂದಾಗಿ ಆ ಇಂದ್ರ ಸುಮರ್ಸನ್ನು ಸೋಲಿಸಿ ಆ ಸ್ವರ್ಗ ಸಿಂಹಾಸನದಲ್ಲಿ ನೀವೆಲ್ಲರೂ ಮೆರೆಯುವಂತ ದೃಶ್ಯವನ್ನು ನಾನು ಕಾಣಬೇಕೆನ್ನುವುದು ನನ್ನ.
ಅಷ್ಟು ಮಾತ್ರ.
ಹೇಗೆ ಗೊತ್ತಾದ್ದು? ಮತ್ತೆ ಇಷ್ಟೊತ್ತು ಮತ್ತೆ ಹೇಳಿದ್ ನಾನು.
ಹೌದಾ?
ಹಸಿವಾಗುತ್ತದೆ. ಹಸಿವಲ್ಲಿ ನನಗೆ ಲೋಕವೇ ಕಾಣುವುದಿಲ್ಲ.
ಹೌದಾ?
ಅಮ್ಮ, ಹೊಟ್ಟೆ ತುಂಬದೆ ಹೋದ್ರೆ ನನಗೆ ತಲೆಯೇ ಓಡುವುದಿಲ್ಲ.
ಹೌದು. ಅದಕ್ಕೆ ನಿನಗೆ ಬೇಕಾದ ಮಾಂಸದ ಅಡುಗೆ ನಾನು ಮಾಡಿಟ್ಟಿದ್ದೇನೆ.
ಅದಕ್ಕೆ ಮಾಡಿಟ್ಟಿದ್ಯಾ?
ಹೊಟ್ಟೆ ತುಂಬಾ ಊಟ ಮಾಡಿ ಆಮೇಲೆ ನೀವು ಹೋಗಿ.
ಅಮ್ಮ ಎಂದರೆ ಅಮ್ಮ ಹೀಗಿರಬೇಕಮ್ಮ.
ಹೋಗುವ.
ಹಿರಿಯನು ಹಂದಿಗಳ ನೂರೆಣಿಕೆಯಲ್ಲಿ ತಿಂದೈದಿದನು ತಪಕ್ಕೆ.
ಭರ್ಜರಿ ಊಟ ಆಗುತ್ತದೆ ಅನ್ನುವ ಹಾಗೆ ಪುರವನ್ನ ಸೇರಿದೆ ಅಂದಾದ್ರೆ ಅಮ್ಮ ಮಾಡಿಟ್ಟಿದ್ದಾರೆ ನನಗಂತಲೇ. ಆದ್ರೆ ಏನು ಮಾಡೋಣ, ನನಗೊಬ್ಬ ಅಣ್ಣ ಇದ್ದಾನೆ, ಕನಕ ಕಶ್ಯಪ. ಅವನಿಗೆ ಸಾಮಾನ್ಯದ ಊಟ ಸಾಕಾಗುವುದಿಲ್ಲ. ಇದ್ದದನ್ನೆಲ್ಲ ಅವನೇ ತಿಂದು ಮುಗಿಸಿದ್ದಾನೆ. ನನಗೇನೂ ಇಲ್ಲ ಅಂತ ಇದೆ. ಅಣ್ಣನಿಗೆ ಹೇಳುವುದಕ್ಕಾಗುತ್ತದ? ನನ್ನ ಆಹಾರವನ್ನು ನಾನೇ ಸಂಪಾದಿಸಿಕೊಳ್ಳಬೇಕನ್ನುವಂತಹ ಉದ್ದೇಶವನ್ನು ಇರಿಸಿಕೊಂಡು ಇದೇ ದಾರಿಯಲ್ಲಿ ಹೋಗುವಾಗ ಸಿಕ್ಕ ಸಿಕ್ಕ ಹಂದಿಗಳನ್ನ ಕಡಿದು ತಿಂದೆ. ಹೊಟ್ಟೆ ತುಂಬಿದೆ. ಈಗ ಎಲ್ಲಿವರೆಗೆ ಅಂತ ಹೇಳಿದ್ರೆ ಉಚ್ಛ್ವಾಸ ನಿಶ್ವಾಸ ಎಂಥದೂ ಆಗುವುದಿಲ್ಲ. 100 ಹಂದಿ ಆಯ್ತು. ನನಗಿಷ್ಟೇ ಬೇಕಾದ್ದು. 100 ಹಂದಿ ಸಾಕಾಗ್ತದೆ ಹೊಟ್ಟೆ ತುಂಬುವುದಕ್ಕೆ. ಹಾಗಿದ್ರೆ ತಡ ಯಾಕೆ? ತಾಯಿ ಹೇಳಿದ ಮಾತಿನ ಹಾಗೆ ಬ್ರಹ್ಮದೇವರ ಕುರಿತಾಗಿ ತಪಸ್ಸನ್ನು ಆಚರಿಸಲಿಕ್ಕೆ ಕಾನನವನ್ನು ಸೇರ್ತೇನೆ. ತಾಯಿ ಆಶೆಯನ್ನು ಈಡೇರಿಸಕ್ಕೆ ಬೇಕಾಗಿ ಕಾನನವನ್ನು ಸೇರಿದೆ. ಬ್ರಹ್ಮನ ಕುರಿತಾಗಿ ತಪಸ್ಸನ್ನು ಆಚರಿಸಿದೆ. ಹೇಗೆ ತಪಸ್ಸು? ಯಮ, ಪ್ರಾಣಾಯಾಮ, ಪ್ರತ್ಯಾಹಾರ, ಧ್ಯಾನ, ಧಾರಣ, ಸಮಾಧಿ. ಈ ಸ್ಥಿತಿಯಲ್ಲಿ ತಪಸ್ಸನ್ನು ಆಚರಿಸಿದ ಮುಖೇನವಾಗಿ ನನ್ನ ಶರೀರವನ್ನು ದಂಡಿಸಿದೆ. ಬಹುಶಃ ಬ್ರಹ್ಮದೇವರಿಗೆ ಗೊತ್ತಾಗಿರ್ಬೇಕು, ಇನ್ನೂ ಪ್ರತ್ಯಕ್ಷನಾಗದ ಉಪಾಯ ಇಲ್ಲ. ಹಾಗೆ ಪ್ರತ್ಯಕ್ಷನಾದ ಎಂದಾದ ಬಳಿಕ ನಾನು ಕೇಳಿಕೊಂಡೆ, ನನಗೆ ಯಾರಿಂದಲೂ ಮರಣವೇ ಬರಕೂಡದು. ಮೊದಲಾಗಿ ಕೇಳಿಕೊಂಡದ್ದಕ್ಕೆ ತಥಾಸ್ತು ಅಂದ. ತದನಂತರ ಹೊಟ್ಟೆಯ ಹಸಿವು, ಹಸಿವೆ ದೂರ ಆಗಬೇಕು ಅಂತಾದ್ರೆ ನನಗೆ 100 ಹಂದಿಗಳು ಬೇಕು. ಬ್ರಹ್ಮದೇವರೇ ಅದನ್ನು ಕೇಳಿದೆ, ದೇವರೇ ನನಗೆ ವರವಾಗಿ ಕೊಡದೆ ಹೌದು ಅಂತಾದ್ರೆ ಶತ ವರಾಹವ ಆಹಾರವಾಗಿ ಕರುಣಿಸು ಅನ್ನುವ ಹಾಗೆ ಆಗಲೂ ತಥಾಸ್ತು ಅಂದ. ಮತ್ತೊಂದು ವಿಚಾರವನ್ನು ಹೇಳಿದ್ದಾನೆ. ಬಹುಶಃ ಬ್ರಹ್ಮದೇವರಿಗೆ ಹೇಳಿ ಹೇಳಿ ಅಭ್ಯಾಸ ಆಗಿದೆ ಕಾಣುತ್ತದೆ. ಹುಟ್ಟಿದವ ಒಂದಲ್ಲ ಒಂದು ದಿವಸ ಸಾಯಲೇಬೇಕಾಗುತ್ತದೆ. ಆದರೆ ಮರಣವೇ ಇಲ್ಲದ ಹಾಗೆ ವರವನ್ನು ಕರುಣಿಸುವುದಕ್ಕೆ ಅಸಾಧ್ಯ. ಹಾಗೆ ಹೇಳಿದ್ದ ತಡ ಒಂದು ಗದಾದಂಡವನ್ನು ನನ್ನ ಹಸ್ತಗಳಿಗಿಟ್ಟಿದ್ದಾನೆ. ಈ ಗದಾದಂಡ ಎಲ್ಲಿವರೆಗೆ ನನ್ನ ಕೈಯಲ್ಲಿ ರಾರಾಜಿಸ್ತದೆ ಅಲ್ಲಿವರೆಗೆ ನನಗೆ ಮರಣದ ಭೀತಿ ಇಲ್ಲ. ಮತ್ತೊಂದುಂಟು, ತಿನ್ನುವ ಆಹಾರದಿಂದ ನಮಗೆ ವಿಷ ಆಗುವುದಕ್ಕೆ ಸಾಧ್ಯ ಉಂಟು. ಇರ್ಲಿ, ಬ್ರಹ್ಮದೇವರಿಗೆ ತಲೆಯೇ ಸರಿ ಇಲ್ಲ. ಇರ್ಲಿ, ತಪಸ್ಸನ್ನು ಆಚರಿಸಿ ಬೇಕು ಬೇಕು ಅಂತ ವರಗಳನ್ನು ಸಂಪಾದಿಸಿಕೊಂಡು ಹಾಗಾಗಿದೆ. ತಾಯಿಯಲ್ಲಿ ಈ ವಿಚಾರವನ್ನು ಹೇಳಬೇಕು, ಅಂತಃಪುರವನ್ನು ಸೇರಬೇಕು.
ಕೇಳಿದ್ದೀರಿ, ನೀವು ಕೇಳಿದ್ದೀರಿ. ಈ ಸಮಯದಲ್ಲಿ ಹಿರಣ್ಯಾಕ್ಷನೆಂಬ ದಾನವ ಸೇನೆಯನ್ನೆಲ್ಲ ಸೇರಿಸಿಕೊಂಡು ನಮ್ಮ ಸುರಲೋಕದ ಮೇಲೆ ದಾಳಿಯನ್ನು ಮಾಡ್ತಿದ್ದಾನಂತೆ. ಬಂದವನನ್ನು ರಕ್ಷಿಸಿಕೊಳ್ಬೇಕು, ಅದು ನಮ್ಮ ಕರ್ತವ್ಯ. ನಾವೆಲ್ಲರೂ ಒಟ್ಟು ಸೇರಿ ಅಲ್ಲಿಗೆ ನಡೆಯೋಣ ನಡೆಯೋಣ.
ಕಂದಿಗೆ ಏಕಾನಂದದೊಳೆನ್ನೊಳು, ಕಂದಿಗೆ ಏಕಾನಂದದೊಳೆನ್ನೊಳು, ಕುಂದಾಸುತನಲದಿಂದಲಿ ಸೂಚಿತು. ಕಂದಿಗೆ ಏಕಾನಂದದೊಳೆನ್ನೊಳು, ಕುಂದಾಸುತನಲದಿಂದಲಿ ಸೂಚಿತು. ಸುಂದರಾಂಗಿ ಸುಮಗಂಧಿ, ಸುಮಗಂಧಿ ಚಂದ್ರವದನಿಯೇ,
ಪರಿಮಳ ಪರಿಮಳ ನಾಸಿಕ ಕಪ್ಪಳಿಸ್ತಾ ಉಂಟು. ಆದ್ರೆ ಆಲೋಚನೆ ಮಾಡುದು ಅದನ್ನಲ್ಲ. ನೆಲನೋಟಗಳಾಗಿದ್ದಾಳೆ, ಹಸ್ತಗಳನ್ನು ಜೋಡಿಸಿದ್ದಾಳೆ, ಕಣ್ಣೀರನ್ನು ಇಳಿಸ್ತಾ ಇದ್ದಾಳೆ. ಏನೋ ಒಂದು ಸಮಸ್ಯೆ ಉಂಟು ಅಂತ ಗೊತ್ತಾಗುತ್ತದೆ. ಅದೇನು ಅಂತ ನನಗೆ ಅರ್ಥವಾಗುದು. ಕೇವಲ ನನ್ನಷ್ಟಕ್ಕೆ ಮಾತನಾಡುವುದಲ್ಲ, ಅವಳಲ್ಲಿ ಹೋಗಿ ಮಾತನಾಡಿಸ್ತೇನೆ. ಓ ಹೆಣ್ಣೆ, ಭಯಗೊಳ್ಬೇಡ. ಒನಪು ವಯ್ಯಾರ ಒಲವು ಚೆಲುವು ಆಯ ಆಕೃತಿ ಭಾವ ಭಂಗಿ ವರ್ಣಿಸುವುದಕ್ಕೆ ಅಸಾಧ್ಯ. ಇಂತಹ ವರ್ಣನೆಯಂತಹ ಸೌಂದರ್ಯ ರಾಶಿಯನ್ನು ಹೊತ್ತಂತಹ ತರುಣಿ ಎಲ್ಲಿ ಕಣ್ಣುವುದಕ್ಕೆ ಕಾಣು ಸಿಕ್ಕಿದ್ಲು. ಅಬ್ಬಬ್ಬಾ! ಸೌಂದರ್ಯದಲ್ಲಿ ಮೂರು ವಿಧ: ಮಾದಕ, ಮೋದಕ, ಆರಾಧಕ. ಮಾದಕ ಅಂತ ಹೇಳಿದ್ರೆ ಏನು ಚಂದ ಇರುವುದಿಲ್ಲ, ಚಂದ ಕಾಣಬೇಕು ಅಂತ ಮುಖಕ್ಕೆಲ್ಲ ಲೇಪನ ಮಾಡಿಕೊಂಡು ಹೋಗುದು. ಮೋದಕ ಅಂತ ಹೇಳಿದ್ರೆ ಚಂದ ಇರ್ತಾಳೆ, ಆದ್ರೂ ಲೇಪನ ಮಾಡು, ಮತ್ತೆ ಮತ್ತೆ ಬೆವರಲಿ ಅಂತೆ, ಮತ್ತೆ ಕುರುಪಬೇಕಂತ. ಇದು ಹಾಗಲ್ಲ, ಆರಾಧನಾ ಸೌಂದರ್ಯ. ಹಾಗಿದ್ರೆ ಓ ಹೆಣ್ಣೆ, ಬ್ರಹ್ಮದೇವರೇ, ಯಾಕೆ ಹೀಗೆ ಮಾಡ್ತೀರಿ ನೀವು? ಎಲ್ರಿಗೆಲ್ಲವನ್ನೂ ಕೊಡ್ತೀರಿ, ಬೇಕಾದನ್ನು ಕೊಡುವುದಿಲ್ಲ. ನೋಡಿ ಎಷ್ಟು ಚಂದ ಇದ್ದಾಳೆ, ಪಾಪಿ ಇವಳಿಗೆ ಬಾಯೇ ಬರುವುದಿಲ್ಲ. ನಾನೇ ಹಾಗೆ ಅಂತ ಕಂಠ ಶೋಷಣೆ ಮಾಡುದು.
ಯಾರಿಗೆ?
ಬಾಯಿ ಬರ್ತದೆ ನಿನಗೆ? ಮತ್ತೆ ಆಗ ಮಾತನಾಡ್ತಾ ಇದ್ದರೆ ನೀನು ಏನು ಕೇಳದ ಹಾಗಿದ್ದಿ. ಈಗ ಸಂತೋಷ ಆಯ್ತು. ಹಾಗೆ ಓ ಹೆಣ್ಣೆ, ನೆಲನೋಟಗಳಾಗಿದ್ದಿ, ಏನು ಅಂತ ಅರ್ಥವಾಗದೆ ಹೋಯಿತು.
ಏನು?
ಆದರೆ ಬಂದವ ಯಾರು ಅನ್ನೋಂತಹ ವಿಚಾರ ನಿನಗೆ ಸ್ಪಷ್ಟ ಆಗಲಿಲ್ಲ ಅಂತ ಗೊತ್ತಾಗುತ್ತದೆ.
ಇಲ್ಲ.
ವರ್ತಮಾನ ಕಾಲದಲ್ಲಿ ಮೂರು ಲೋಕವನ್ನು ಗಡಗಡ ಕಂಪಿಸಿದವ ಹಿರಣ್ಯಾಕ್ಷ ಅಂದ್ರೆ ನಾನೇ, ನಾನೇ.
ಹಿರಣ್ಯಾಕ್ಷನ ತಿಳಿದೆ ತಿಳಿದೆ.
ಹೌದು.
ಸಮಾನರ
<laughs>
ಸರಿ.
ಸರಿ.
ಸಾಗರಕ್ಕೆ ಸಾಗರವೇ ಹೌದು.
ನಿಜ.
ಹಿರಣ್ಯಾಕ್ಷನಿಗೆ ಹಿರಣ್ಯಾಕ್ಷನೇ ಹೌದು.
ಇನ್ನುಂಟ?
ಅಂತಹ ಸಾಮರ್ಥ್ಯವನ್ನು ಮೈಗೂಡಿಸಿಕೊಂಡವನೇ.
ಹ್ಮ್ ಹ್ಮ್.
ಆದ್ರೆ ಒಂದಿದೆ.
ಯಾವುದು?
ಧರ್ಮದ ಕಾರ್ಯದಲ್ಲಿ ನಡೆಯುತ್ತಿರುವಂತಹ ಆತ ಎತ್ತರಕ್ಕೆ ಏರಿದಂತ ಅವನು ಅಧರ್ಮದ ದಾರಿಯನ್ನು ಒಮ್ಮೆಲೆ ಮಾಡುವುದಕ್ಕೆ ಮುಂದಾದ್ರೆ ಏರಿದಂತಹ ಆತ ಒಮ್ಮೆಲೆ ದಪ್ಪನೆ ಕೆಳಗಿರುವಂತಹ ಸ್ಥಿತಿಯೊಂದು ನಿರ್ಮಾಣವಾಯಿತಲ್ಲ.
ಅಂದ್ರೆ ಹಾಗಾಯ್ತು ಈಗ.
ಮತ್ತೆ?
ಅರ್ಥ ಆಗ್ಲಿಲ್ಲ ನನಗೆ.
ಪನ್ನೀರ ಸ್ನಾನವನ್ನು ಮುಗಿಸಿ ದೂರಿನಲ್ಲಿ ಹೊರಳಾಡಬಾರದು ಅಂತ ಹೇಳುತ್ತಾರೆ.
ಇದು ಎಲ್ಲಿಯಾದ್ರೂ ತಲೆ ಸರಿಯಿಲ್ಲದವರಲ್ಲಿ ಹೇಳುದು, ಧೂಳಿನಲ್ಲಿ ಹೊರಳಾಡುವ ಪನ್ನೀರ್ನ ಸ್ನಾನ ಮಾಡಿ ಯಾಕೆ ಮಾಡಬೇಕು?
ಹಾಗಾದ್ರೆ ನಿನ್ನ ತಲೆ ಸರಿಯಿಲ್ಲ ಅಂತ ಭಾವಿಸಿಕೊಳ್ಳುತ್ತೇನೆ.
ಈಗ ನಾನು ಪನ್ನೀರಲ್ಲಿ ಸ್ನಾನ ಮಾಡಿ ಈಗ ಧೂಳಿನಲ್ಲಿ ಹೊರಳಾಡಿದೆ.
ಹಾಗೆ ಆಯ್ತಲ್ಲ.
ಏನಾಯ್ತು ಈಗ?
ನಮ್ಮಲ್ಲಿ ಎಷ್ಟು ಶಕ್ತಿ ಸಾಮರ್ಥ್ಯ ಇದ್ರೂ ಕೂಡ ಅದು ಪರರ ಪೀಳಿಗೆ ಅಂತ ಆಗಬಾರದು ಎಂಬುದಾಗಿ ಹೇಳುವುದಕ್ಕೆ ಬಂದದ್ದು ನಾನು. ಬಲವಾಗಿ ಒತ್ತೆಯಲ್ಲ ನೀನು ನನಗೆ.
ನಾನು?
ಹೌದು.
ನಿನಗೆಲ್ಲ ಒದ್ದದ್ದು.
ಮತ್ತೆ?
ಭೂಮಿಗೆ.
ಮನಸ್ಸಿಗೆ ನೋವಾಯಿತಲ್ಲ ನನಗೆ.
ಪಾಪ. ಭೂಮಿಗೆ ಇಟ್ಟಿದ್ದಕ್ಕ ಅದಕ್ಕೆ ಮತ್ತೆ ನಿನಗೆ ಎಂತದ್ದು ಸಂಬಂಧ?
ಹಾಗಾದ್ರೆ ಇಷ್ಟು ವಿಚಾರ ಹೇಳಿದ್ರು ನನ್ನ ಪರಿಚಯ ಆಗ್ಲಿಲ್ವ ನಿನಗೆ?
ಈಗ ಯಾರು ನೀನು? ಯಾರೇ?
ಗೊತ್ತೇ ಆಗ್ಲಿಲ್ಲ.
ಯಾರು ನೀನು ಹೇಳು?
ಕಾಲ ಕಾಲಕ್ಕೂ ಫಲಜಾಲವಾಯಿತು. ಆ.